ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ. ಪ್ರೀವಿಯಸ್ ಬ್ಲಾಗ್ನಲ್ಲಿ ನಾನು ಪರಿಷೆ ಬಗ್ಗೆ ಹಾಕಿದ್ದೆ. ಸೊ ಅದರದ್ದು ಮುಂದುವರೆದ ಭಾಗನೇ ಈ ವ್ಲಾಗು. ಈ ವ್ಲಾಗ್ನ ನೋಡೋದಕ್ಕೆ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಬನ್ನಿ ನೋಡೋಣ ಅದೇನು ವ್ಲಾಗ್ ಅಂತೇಳಿ. ಸೊ ನಾವು ಪರಿಷೆ ಎಲ್ಲ ನೋಡಿದ್ವಿ, ಎಲ್ಲ ಸುತ್ತಾಡಿದ್ವಿ, ಅಲ್ಲಿ ಸಿಗೋವಂಥ ವೆರೈಟಿ ಕಡಲೆಕಾಯಿ ಎಲ್ಲ ತಿಂದ್ವಿ. ಆದರೆ ಅಷ್ಟು ಸಾಕಾಗಲಿಲ್ಲ. ಅದಕ್ಕೆ ಏನು ಮಾಡಿದ್ವಿ, ಒಂದು chaat centre, famous chaat centre ಅದು ಸಾಯಿ ಚಾಟ್ ಸೆಂಟ್ರ್ ಅಂತೇಳಿ, ಅದು ಟೆಂಪಲ್ ಹತ್ರ ಪಕ್ಕದಲ್ಲೇ ಇದೆ. ಸೊ ಅಲ್ಲಿಗೆ ಹೋದ್ವಿ. ಆಲ್ರೆಡಿ ನಾನು ಆ ಚಾಟ್ ಸೆಂಟ್ರಿಗೆ ಸುಮಾರು ಸಲ ಹೋಗಿದ್ದೀನಿ. ಅಲ್ಲಿ ಸಿಗೋ ಅಲ್ಲಿ ಮಾಡೋ ಅಂಥ ಎಲ್ಲ ಚಾಟ್ಸ್ಗಳು ಸಖತ್ತಾಗಿರುತ್ತೆ. ನಮ್ಮ ಮಕ್ಳುಗಳು ಇದೇ ಫಸ್ಟ್ ಟೈಮ್ ಬಂದಿದ್ದಿದ್ದು, ಹಂಗಾಗಿ ಕೆಲವು ಚಾಟ್ಸ್ಗಳನ್ನ ನಾವು ಆರ್ಡ್ರ್ ಮಾಡಿದ್ವಿ. ಅದರಲ್ಲಿ kiss masala, Hong Kong special, student special ಮತ್ತು ಕ್ರೇಜಿ ಬೈಟ್ಸ್ ಅಂತೇಳಿ ಒಂದು ಮೂರು ನಾಲ್ಕು ಥರ ಚಾಟ್ಸ್ಗಳನ್ನೆಲ್ಲ ಆರ್ಡ್ರ್ ಮಾಡಿದ್ವಿ. ಸೊ ಆ ಚಾಟ್ಸ್ ಜೊತೆಗೆ ನಾವು ಇಲ್ಲಿ ಪಾನಿಪುರಿ ಪಾನಿಪುರಿ ಅಂತೂ ಎಲ್ಲೋದ್ರೂ ಅದು ತಿನ್ನಲಿಲ್ಲ ಅಂತಂದರೆ ಅವತ್ತಿನ ಚಾಟ್ಸ್ ಕಂಪ್ಲೀಟ್ ಆಗೋದೇ ಇಲ್ಲ. ಚಾಟ್ಸ್ನ ತಿಂತ ಅಲ್ಲೇ ಕುತ್ಕೊಂಡಿದ್ದಾಗ ಅಲ್ಲೊಂದು ಚಿಕ್ಕ ಮಗು ಎಷ್ಟು ಚೆನ್ನಾಗಿ ಅಲ್ಲಿ ಜಾತ್ರೆನಲ್ಲಿ ಸಿಗುವಂಥ ಟಾಯ್ನ ತೊಗೊಂಡು ಆಟ ಆಡ್ತಾ ಇತ್ತು. ಅದನ್ನು ಸಹ ವೀಡಿಯೋನಲ್ಲಿ ನಾನು ಫೋಕಸ್ ಮಾಡಿಕೊಂಡೆ. ಆ ಮಗು ಅಂತೂ ಎಷ್ಟು ಕ್ಯೂಟಾಗಿತ್ತು, ಜೊತೆಗೆ ನಾವು ಕೇಳಿದ್ದಕ್ಕೆ ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತು. ಅದ್ರ ಜೊತೆಗೆ ಇಲ್ಲಿ ಇನ್ನು ಇಂಪಾರ್ಟೆಂಟ್ ಇನ್ನೊಂದು ನಿಮ್ಗೆ ಹೇಳಲೇಬೇಕು ನಾನು. ಇಲ್ಲಿ ಇನ್ನೆರಡು ಮಕ್ಕಳು ಫೋಸ್ ಕೊಡ್ತಾ ಇದ್ದೇವೆ ನೋಡಿ. ನಾನು ಅಲ್ಲಿ ವೀಡಿಯೋ ಮಾಡಬೇಕಾದ್ರೆ ಈ ಮಕ್ಕಳು ಅವು ಫೋಸ್ ಕೊಡ್ತಿದ್ವು. ಸಡನ್ನಾಗಿ ನನಗೆ ಶಾಕ್ ಆಯಿತು. ಸರಿ ಅಂತ ಅಂದ್ಬಿಟ್ಟು ಬನ್ನಿ ಈ ಕಡೆ ಅಂತೇಳಿ ನಾನು ಅವ್ರನ್ನ ಮಾತಾಡಿಸಿ, ಬನ್ನಿ ನನ್ನ ಜೊತೆ ಫೋಸ್ ಕೊಡಿ ಅಂತ ಹೇಳಿದೆ. ಎಷ್ಟು ಚೆನ್ನಾಗಿ ನನ್ನ ಜೊತೆ ಫೋಸ್ ಕೊಡೋದಕ್ಕೆ ಇಬ್ಬರು ಎಷ್ಟು ಚೆನ್ನಾಗಿ ಬಂದು ನಿಂತ್ಕೊಂಡ್ರು. ಆಮೇಲೆ ಅವ್ರು ಕೇಳಿದ್ರು, ಅಕ್ಕ ನಮಗೂ ಚಾಟ್ಸ್ ಕೊಡಿಸಿ ಅಕ್ಕ ಅಂತ ಕೇಳಿದ್ರು. ಸರಿ ಆಯಿತು ಬಂದರು, ಏನು ಬೇಕು ನಿಮಗೆ ಅಂತ ಕೇಳಿದೆ. ಏನಾದರೂ ಕೊಡಿಸಿ ಅಂತ ಕೇಳಿದ್ರು. ಅವ್ರಿಗೂ ಚಾಟ್ಸ್ ಆರ್ಡ್ರ್ ಮಾಡಿ ಅವ್ರ ಜೊತೆನೇ ಆಟ ಆಡ್ತಿದ್ದೆ. ಆಮೇಲೆ ಚಾಟ್ಸ್ ಬಂತು. ಸೊ ಆ ಚಾಟ್ಸ್ನ ಈಸ್ಕೊಂಡು ಅದನ್ನು ಇಬ್ಬರು ಎಷ್ಟು ಖುಷಿಯಾಗಿ ಈಸ್ಕೊಂಡ್ರು. ನಿಜಾಗ್ಲೂ ಎಷ್ಟು ಖುಷಿ ಆಯಿತು ಅಂತಂದರೆ, ಕೆಲವೊಂದು ಸಲ ಮಕ್ಳುಗಳಿಗೆ, ಎಷ್ಟೋ ಮಕ್ಳುಗಳಿಗೆ ತಿನ್ನೋಕೆ ಊಟನೇ ಇರೋದಿಲ್ಲ, ಎಷ್ಟೋ ಊಟ ನಾವು ವೇಸ್ಟ್ ಮಾಡ್ತೀವಿ. ಆದರೆ ಇಂಥ ಮಕ್ಕಳು ಎಲ್ಲಾದರೂ ನಿಮಗೆ ಸಿಕ್ಕಿ ಕೊಡಿಸಿ ಅಂತ ಕೇಳಿದಾಗ ಯಾವತ್ತೂ ಇಲ್ಲ ಅಂತ ಹೇಳ್ಬೇಡಿ. ದಯವಿಟ್ಟು ಅಂಥ ಮಕ್ಕಳಿಗೆ ಕೊಡಿಸಿ. ನಿಜವಾಗ್ಲೂ ಆ ಮಕ್ಕಳು ಮುಖದಲ್ಲಿರೋ ಖುಷಿ ನೋಡಿ ನನಗಂತೂ ಭಾಳ ಖುಷಿ ಆಯಿತು. ಅದನ್ನು ಈಸ್ಕೊಂಡು ಇಬ್ಬರು ಖುಷಿಯಾಗಿ ಹೋದರು. ಆಮೇಲೆ ಜ್ಯೂಸ್ ಕುಡಿಯೋಣ ಅಂತೇಳಿ ಕೆಲವು ಜ್ಯೂಸ್ಗಳನ್ನ ಆರ್ಡ್ರ್ ಮಾಡಿದ್ವಿ. ಅದರಲ್ಲಿ ಒಂದು ice cream with Coke special. ಅದ್ರ ಜೊ ಅದಂತೂ ನಂಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ, ನಮ್ಮ ಮಕ್ಳುಗಳಿಗೆ ಇಷ್ಟ ಆಯಿತು. Cold coffee with ice cream ಅಂತೂ ಸಖತ್ತಾಗಿತ್ತು, ಸಿಕ್ಕಾಬಟ್ಟೆ ಇಷ್ಟ ಆಯಿತು. ಅದ್ರ ಜೊತೆಗೆ ನನಗೆ ಇನ್ನೊಂದು ತುಂಬ ಇಷ್ಟ ಆಗಿದ್ದು ಫ್ಯಾಂಟಾ ಮಸಾಲ. ಫ್ಯಾಂಟಾ ಮಸಾಲನೂ ಅಷ್ಟೇ ಸಖತ್ತಾಗಿ ಮಾಡಿದರು. ಅಲ್ಲಿ ಎಲ್ಲ ಚಾಟ್ಸ್ಗಳಂತೂ ಅಂತೂ ಸಿಕ್ಕಾಬಟ್ಟೆ ಚೆನ್ನಾಗಿದೆ, ವೆರೈಟಿ ವೆರೈಟಿ ಚಾಟ್ಸು. ಜೊತೆಗೆ ಈ ಒಂದು cold coffee with ice cream ಇದಂತೂ ಹೇಳಲೇಬೇಡಿ, ಏನು ಟೇಸ್ಟ್ ಇತ್ತು ಅಂತೀರಾ, ಆಹಾ ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ನನಗಂತೂ ಸಿಕ್ಕಾಬಟ್ಟೆ ಅದನ್ನು ತಿಂದಿದ ತಕ್ಷಣವೇ ವಾವ್ ಅಂತ ಅನಿಸ್ತು. ನೀವೇನಾದರೂ ಆ ಕಡೆ ಹೋದರೆ ಈ ಚಾಟ್ ಸೆಂಟ್ರಿಗೆ ಒಂದ್ಸಲ ವಿಸಿಟ್ ಮಾಡಿ. ಟೇಸ್ಟ್ ಅಂತೂ ಸೂಪರಾಗಿದೆ, ವೆರೈಟಿ ವೆರೈಟಿ ಚಾಟ್ಸ್ಗಳನ್ನ ಮಾಡ್ತಾರೆ. ಅಲ್ಲಿ ಕಾಡು ಮಲ್ಲಿಕಾರ್ಜುನ ದೇವಸ್ಥಾನದ ಪಕ್ಕದಲ್ಲೇ ಇದೆ ಚಾಟ್ ಸೆಂಟ್ರು. ಅಲ್ಲಿಂದ ಆಚೆ ಬಂದು ಓಲಾ ಬುಕ್ ಮಾಡಿ ಆಟೋಗೆ ವೆಯ್ಟ್ ಮಾಡ್ತಾ ಇದ್ವಿ. ಆ ಟೈಮಲ್ಲಿ ಇನ್ನೊಂದು ಫನ್ ವೀಡಿಯೋ ಮಾಡಿಕೊಂಡು ಆಮೇಲೆ ಆಟೋ ಬಂತು, ಹೊರಟ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.